ಹಾಯ್, ಹಲೋ, ನಮಸ್ತೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕಾವ್ಯ ಶೆಟ್ಟಿ. ಎಸ್, ಈ ವಿಶೇಷ ಕಾರ್ಯಕ್ರಮ ಏನು ಅಂತ ಎಲ್ಲರೂ ಗೆಸ್ ಮಾಡ್ತಾ ಇದ್ದೀರಾ. ನಾವಿವತ್ತು ಹಾಸನಕ್ಕೆ ತುಂಬ ಹತ್ತಿರ ಇರುವಂಥ ಹೊಯ್ಸಳ ವಿಲೇಜ್ ಇಕೋ ಲಕ್ಸುರಿ ರೆಸಾರ್ಟ್ನಲ್ಲಿದ್ದೀವಿ. ಸೊ ರೆಸಾರ್ಟ್ ಟೂರ್ ಮಾಡೋಣ ಆ್ಯಂಡ್ ಯಾಕೆ ಹೊಯ್ಸಳ ವಿಲೇಜ್ ರೆಸಾರ್ಟ್ಗೆ ಬರಬೇಕು ಅಂತ ನಾನಿವತ್ತಿನ ಪ್ರೋಗ್ರಾಮ್ನಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಯಾಕೆ ತಡ, ಬನ್ನಿ ಹೋಗೋಣ. ನಾವಿವಾಗ ಇರೋದು ಈ ಹೊಯ್ಸಳ ವಿಲೇಜ್ ರೆಸಾರ್ಟ್ನ ಮೇನ್ ಎಂಟ್ರೆನ್ಸ್ನಲ್ಲಿ. ಸೊ ನೀವೊಂದು ಈ ಮೇನ್ ಡೋರನ್ನು ನೋಡ್ಬೋದು ಯಾವ ರೀತಿ ಇದೆ ಅಂತ. ಇದು ಹಾಲಿವುಡ್ ಮೂವೀಸ್ ಅಥವಾ ಹಿಸ್ಟಾರಿಕಲ್ ಮೂವಿನಲ್ಲಿ ನಾವು ನೋಡಿರ್ತೀವಿ ಈ ಥರ ಡೋರ್ನ. ಬಟ್ ಇದೇ ಕಾನ್ಸೆಪ್ಟನ್ನು ಇಲ್ಲಿ ಇಟ್ಕೊಂಡು ಹೊಯ್ಸಳ ವಿಲೇಜ್ ಲಕ್ಸುರಿ ರೆಸಾರ್ಟ್ನಲ್ಲಿ ಮೇನ್ ಎಂಟ್ರೆನ್ಸನ್ನು ಮಾಡಿದ್ದಾರೆ. ಇದು ಬ್ಯೂಟಿಫುಲ್ ಆಗಿರುವಂತಹ ಮೇನ್ ಎಂಟ್ರೆನ್ಸ್. ಟೂರ್ ಮಾಡ್ಕೊಬರೋಣ ಹೊಯ್ಸಳ ರೆಸಾರ್ಟ್ನಲ್ಲಿ ಏನೆಲ್ಲ ಇದೆ ಅಂತ. So let's come in. Hoysala village luxury ರೆಸಾರ್ಟ್ನಲ್ಲಿ enter ಆಗ್ತಿದ್ದಂಗೆ ನಮಗೊಂದು ಸ್ಪಿರಿಚುವಲ್ ವೈಬ್ ಸಿಗುತ್ತೆ. ಹೌದು, ಇಲ್ಲಿ ಬರ್ತಾ ಇದ್ದಂಗೆ ನಮ್ಮ ಬಲಭಾಗಕ್ಕೆ ಬಾಬಾ ಮಂಟಪ ಸಿಗುತ್ತೆ. ಬಾಬಾ ಮಂಟಪ ಒಂದು ರೀತಿ ವೈಬ್ಸನ್ನು ಕ್ರಿಯೇಟ್ ಮಾಡುತ್ತೆ, ಪಾಸಿಟಿವ್ ವೈಬ್ಸ್. ಬನ್ನಿ ಬಾಬಾ ಮಂಟಪದಲ್ಲಿ ಬಾಬಾ ದರ್ಶನ ಮಾಡಿಕೊಂಡು ಮುಂದೆ ಹೋಗೋಣ. ಸಾಮಾನ್ಯವಾಗಿ ರೆಸಾರ್ಟ್ ಅಂದರೆ ಮೋಜು ಮಸ್ತಿ ಎಂಟರ್ಟೈನ್ಮೆಂಟ್ ಇರಬೇಕು ಅಂತಲೇ ತುಂಬ ಜನ ಹೋಗ್ತಾರೆ. ಬಟ್ ಹೊಯ್ಸಳ ವಿಲೇಜ್ ಲಕ್ಸುರಿ ರೆಸಾರ್ಟ್ಗೆ ಬಂದರೆ ನೀವು ಇಲ್ಲೊಂದು ಪಾಸಿಟಿವ್ ವೈಬ್ಸನ್ನು ನೋಡಬಹುದು. ಹೇಗೆ ಅಂದರೆ ಇಲ್ಲಿ ಬಾಬಾ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ. ನೀವು ಎಂಟ್ರಿ ಆಗ್ತಾ ಇದ್ದಾಗೆ ಬಾಬಾ ಮಂಟಪ ಸಿಗುತ್ತೆ. ಬಾಬಾ ದರ್ಶನ ಮಾಡಿಕೊಂಡು ನೀವಿಲ್ಲಿ ಎಂಜಾಯ್ ಮಾಡ್ಬೋದು. ಬಾಬಾ ಮಂಟಪಕ್ಕೆ ನಾವು ಬಂದಿದ್ದೀವಿ, ನಾವು ಕೂಡ ದರ್ಶನ ಮಾಡಿದ್ವಿ. ಮತ್ತೆ ಯಾಕೆ ತಡ, ನೀವು ಕೂಡ ಹೊಯ್ಸಳ ವಿಲೇಜ್ ಇಕೋ ಲಕ್ಸುರಿ ರೆಸಾರ್ಟ್ಗೆ ಬನ್ನಿ, ಬಾಬಾ ದರ್ಶನ ಮಾಡಿ, ಜೊತೆಗೆ ಎಂಜಾಯ್ ಕೂಡ ಮಾಡಿ.
ನಾನು ಆವಾಗಿಂದ ಹೇಳ್ತಾ ಇದ್ದೀನಿ, ಹೊಯ್ಸಳ ವಿಲೇಜ್ ಲಕ್ಸುರಿ ರೆಸಾರ್ಟ್ ಒಂದು ರೀತಿ ಈಕೋ ಫ್ರೆಂಡ್ಲಿ ಆಗಿದೆ ಅಂತ. ಯಾಕಂದರೆ ಇಲ್ಲಿ ಪ್ರತಿದಿನ ಯಾವುದೇ ಲೈಟ್ಸ್ ಆನ್ ಮಾಡೋದಿಲ್ಲ. ಅಂದರೆ ಇಲ್ಲಿ ಪ್ರತಿದಿನ 365 ದಿನವೂ ಕೂಡ ಕೊಬ್ಬರಿ ಎಣ್ಣೆಯನ್ನು ಬಳಸಿ ದೀಪವನ್ನು ಹಚ್ತಾರೆ. ಅದೇ ದೀಪದಿಂದ ಇಲ್ಲಿ ಓಡಾಡ್ಬೋದು. ಅಂದರೆ ಆ ದೀಪದ ಬೆಳಕಿನಿಂದ ಇಲ್ಲಿ ಪ್ರತಿನಿತ್ಯವೂ ಚಟುವಟಿಕೆ ನಡೆಯುತ್ತೆ. ಹೇಗಿರುತ್ತೆ ಅಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ದೀಪಕ್ಕೆ ಪ್ರತಿದಿನ ಪ್ಯೂರ್ ಕೊಬ್ಬರಿ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿಸಲಾಗುತ್ತೆ. ಸೊ ಇದರಿಂದ ಒಂದು ರೀತಿ ಪಾಸಿಟಿವ್ ಅರೋಮಾ, ಪಾಸಿಟಿವ್ ವೈಬ್ಸನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಇಲ್ಲಿ ಬರೋರಿಗೆ ತಮ್ಮ ಒಂದು ಲೈಫ್ ಟೆನ್ಷನನ್ನು ಬಿಟ್ಟು ಒಂದು ರೀತಿ ರಿಲ್ಯಾಕ್ಸ್ ಮಾಡೋದಕ್ಕೆ ಇದು ಕೂಡ ಒಂದು ವೇ ಅಂತ ಹೇಳ್ಬೋದು. ಹೊಯ್ಸಳ ವಿಲೇಜ್ ಲಕ್ಸುರಿ ರೆಸಾರ್ಟ್ನಲ್ಲಿ ಗೆಸ್ಟ್ ಹಾಗೆ ವಿಸಿಟರ್ಸ್ನ ತುಂಬ ಬ್ಯೂಟಿಫುಲ್ ಆಗಿ ಯೂನಿಕ್ ಆಗಿ ಅವರನ್ನು welcome ಮಾಡ್ತಾರೆ. ಸೊ ಈಗ ಆಲ್ರೆಡಿ ಗೆಸ್ಟ್ ಬಂದಿದ್ದಾರೆ, ಮೇನ್ ಡೋರಲ್ಲಿದ್ದಾರೆ. ಅವರನ್ನು ಯಾವ ರೀತಿ ಇಲ್ಲಿನ ಸ್ಟಾಫ್ welcome ಮಾಡ್ತಾರೆ ಬನ್ನಿ ನೋಡೋಣ.
ಹೊಯ್ಸಳ ವಿಲೇಜ್ ಲಕ್ಸುರಿ ರೆಸಾರ್ಟ್ನಿಂದ ಅಂದರೆ ಎಂಟ್ರೆನ್ಸ್ನಲ್ಲಿ ನಮಗೆ ಬಾಬಾ ಮಂಟಪ ಸಿಕ್ತು. ಅಲ್ಲಿಂದ ಮುಂದೆ ಬರ್ತಾ ಇದ್ದಾಗೆ ರಿಸೆಪ್ಷನ್, ಅದಾದಮೇಲೆ ನಮಗೆ ಸಿಗೋದೇ ಈ ಲಾಂಜ್ ಏರಿಯಾ. ಬ್ಯೂಟಿಫುಲ್ ಆಗಿದೆ. ಯಾಕಂದರೆ ನಮಗೆ ಎಂಟ್ರಿ ಆಗ್ತಾ ಇದ್ದಂಗೆ ಈ ಲಾಂಜ್ ಏರಿಯಾದಲ್ಲಿ ಎರಡು ಕಂಬಗಳನ್ನು ನೋಡ್ತೀವಿ. ಇದು 100 ವರ್ಷಗಳಿಂದ ಹೆಚ್ಚು ಇತಿಹಾಸವನ್ನು ಹೊಂದಿರುವಂತಹ ಕಂಬ. ಇಲ್ಲಿ ಈ ರೆಸಾರ್ಟ್ನಲ್ಲಿ ಈ ನಮ್ಮ ಕಲೆ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಂದರೆ ಕಲೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ನಾವಿಲ್ಲಿ ಹೆಜ್ಜೆ ಹೆಜ್ಜೆಗೂ ನಾವು ನೋಡುವಾಗ ಪ್ರತಿಯೊಂದು ಕಲೆಯು ಒಂದೊಂದು ಕಥೆಯನ್ನು ಹೇಳುತ್ತೆ. ಈಗ ನಾನು ತೋರಿಸ್ತಾ ಇರುವಂತಹ ಈ ಕಂಬಗಳೇನಿದೆ ಇದು ಮಲೆನಾಡಿನ ಶೈಲಿಯಲ್ಲಿರುವಂತಹ ಕಂಬಗಳು. ಸೊ ಇದನ್ನ ಬಂದಂತಹ ವಿಸಿಟರ್ಸ್ ನೋಡ್ತಾರೆ, ವಾವ್ ಎಷ್ಟು ಚೆನ್ನಾಗಿದೆ ಅನ್ನೋ ರೀತಿಯಲ್ಲಿನೇ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಕೆತ್ತನೆ ಇರ್ಬೋದು, ಪ್ರತಿಯೊಂದು ಕೂಡ ಇದು 100 ವರ್ಷಗಳ ಹಿಂದಿನ ಕೆತ್ತನೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಒಂದು ರೀತಿ ಖುಷಿ ಆಗುತ್ತೆ, ಹಾಗೆ ನೋಡೋಕೆ ಒಂದು ರೀತಿ ಚೆನ್ನಾಗಿ ಕೂಡ ಅನಿಸುತ್ತೆ. ಅಲ್ಲಿಂದ ಬರ್ತಾ ಇದ್ದಾಗೆ ವಿಸಿಟರ್ಸ್ ಬರುವಂತಹ ಮೇನ್ ಅಂದರೆ ಇಲ್ಲಿರುವಂತಹ ಲಾಂಜ್ ಏರಿಯಾದಲ್ಲಿ ಕೂತ್ಕೊಳ್ತಾರೆ. ಇಲ್ಲಿರುವಂತಹ ಪ್ರತಿಯೊಂದು ಫರ್ನಿಚರ್ ಕೂಡ ಒಂದೊಂದು ಕಥೆಯನ್ನು ಹೇಳುತ್ತೆ. ಯಾಕಂದರೆ ಇದು ಅಷ್ಟು ಹಳೆಯ ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಸೊ ಈ ರೀತಿಯ ಮಾದರಿಯ ಫರ್ನಿಚರ್ಗಳನ್ನು ನೀವು ಈಗ ನೋಡೋದಕ್ಕೆ ಸಿಗೋದಿಲ್ಲ. ಯಾಕಂದರೆ ಇದು ಹಳೆಯ ಕೆತ್ತನೆ ಆಗಿರೋದ್ರಿಂದ ಇದೇ ರೀತಿ ಕೆತ್ತನೆ ಮಾಡಿಸ್ಬೇಕು ಅಂದ್ರೂ ಕಷ್ಟ ಆಗುತ್ತೆ. ಜೊತೆಗೆ ಇಲ್ಲಿ ಈ ಕೆತ್ತನೆಯನ್ನು ನೋಡಬೇಕು ಅಂದರೆ ನೀವು ಇಲ್ಲಿಗೆ ಬರಲೇಬೇಕಾಗತ್ತೆ. ನೋಡ್ಬೋದು ಇದೊಂದು ಟೇಬಲ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಹಾಗೆಯೇ ಇಲ್ಲಿ ಕೆತ್ತನೆ ಕೂಡ ಅಷ್ಟೇ ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ನಾವು ಬರ್ತಾ ಇದ್ದಂಗೆ ಪ್ರತಿಯೊಂದು ಫರ್ನಿಚರ್ ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ, ಹಾಗೆ ತುಂಬ ಚೆನ್ನಾಗಿದೆ. ಇಲ್ಲಿ ಬಳಸಿರುವಂತಹ ಟೇಲ್ಸ್ ಕೂಡ ಇದು ಮಣ್ಣಿನಿಂದ ಮಾಡಿದ್ದಾರೆ, ಅತ್ತನಗುಡಿ ಟೇಲ್ಸ್ ಅಂತ ಕೂಡ ಹೇಳ್ತಾರೆ. ಸೊ ಇಲ್ಲಿ ಅಂದರೆ ಇದು 365 ದಿನ ಪ್ರತಿ ದಿನವೂ ತುಂಬ ಕೂಲ್ ಆಗಿ ಇರುತ್ತೆ. ಹಾಗೆ ಇಲ್ಲಿ ಓಡಾಡ್ತಾ ಇದ್ರೆ ತುಂಬ ಹಿರಿಯರಿರ್ಬೋದು ಅಥವಾ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ ಅಂಥವ್ರಿಗೂ ಕೂಡ ಇಲ್ಲಿ ಕಾಲು ನೋವು ಬರೋದು ಅಥವಾ ನೀ ಪೇನ್ ಅಂತ ಯಾವುದೇ ನೋವು ಬರೋದಿಲ್ಲ. ಅಷ್ಟು ಅದ್ಭುತವಾಗಿ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸೊ ಅದೇ ಕಾನ್ಸೆಪ್ಟ್ ಅಂದರೆ ಅದೇ ಯೋಚನೆಯಲ್ಲಿ ಇಲ್ಲಿ ನಿರ್ಮಾಣ ಮಾಡಿರೋದು ಮತ್ತೊಂದು ವಿಶೇಷ ಅಂತ ಹೇಳ್ಬೋದು. ಹಾಗೆಯೇ ಇಲ್ಲಿರುವಂತಹ ಪ್ರತಿಯೊಂದು ಫರ್ನಿಚರ್ ಇಲ್ಲಿ ಬಂದು ರಿಲ್ಯಾಕ್ಸ್ ಮಾಡ್ತಾರೆ ಗೆಸ್ಟ್ಗಳು, ಹಾಗೆಯೇ ವಿಸಿಟರ್ಸ್ ಇಲ್ಲಿ ಬಂದು ಕೂತ್ಕೊಳ್ತಾರೆ. ಸೊ ಅವ್ರು ಬಂದಾಗ ಇಲ್ಲಿ ಹೊಯ್ಸಳ ವಿಲೇಜ್ ರೆಸಾರ್ಟ್ನಲ್ಲಿ ಒಂದು welcome drink ಇರ್ಬೋದು ಅಥವಾ ಅವರಿಗೆ ಹೊಯ್ಸಳ ವಿಲೇಜ್ ರೆಸಾರ್ಟ್ನ ಯಾವ ರೀತಿ ಇದೆ, ಈ ಕಲೆ ಯಾವ ರೀತಿ ಉಳಿಸ್ಕೊಂಡು ಬಂದಿದ್ದಾರೆ ಅದರ ಪ್ರತಿಯೊಂದು ಎಕ್ಸ್ಪ್ಲನೇಷನನ್ನು ಕೂಡ ಇಲ್ಲಿ ಮಾಡಲಾಗುತ್ತೆ. ಸೊ ಇಲ್ಲಿ ಮತ್ತೊಂದು ವಿಶೇಷ ಏನಪ್ಪ ಅಂದರೆ ಇಲ್ಲಿ no fan no AC. ಹೌದು, ಒಂದು ಭಾಗದಿಂದ ಗಾಳಿ ಬರುತ್ತೆ, ಅದೇ ಗಾಳಿ ಮತ್ತೊಂದು ಭಾಗದಲ್ಲಿ ಹೋಗುತ್ತೆ. ಅದಕ್ಕೆ ನಾವಿಲ್ಲಿ ಸೀಲಿಂಗನ್ನು ನೋಡಬಹುದು, ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಅಲ್ಲಿ ಕೂಡ ಕೆತ್ತನೆಯನ್ನು ಮಾಡಿದ್ದಾರೆ. ಅಂದರೆ ಇಲ್ಲಿ ಬರುವಂತಹ ಗಾಳಿ ಅಲ್ಲಿಂದನೇ ಹೋಗೋ ರೀತಿಯಲ್ಲಿ. ಹಾಗೆಯೇ ಇಲ್ಲಿ ಬೆಳಕಿನ ವಿಚಾರಕ್ಕೆ ಬರೋದಾದರೆ ಅತಿ ಹೆಚ್ಚಿನ ಲೈಟ್ಸ್ಗಳನ್ನು ಇಲ್ಲಿ ಖಂಡಿತವಾಗ್ಲೂ ಬಳಸಿಲ್ಲ. ಯಾಕಂದರೆ ಇಲ್ಲಿ ಗ್ಲಾಸ್ಗಳನ್ನು ಹಾಕಿದ್ದಾರೆ. ಗ್ಲಾಸ್ ಮೂಲಕ ಸನ್ಲೈಟ್ ಅಂದರೆ ನೇಚರ್ನಲ್ಲಿ ಸಿಗುವಂತಹ ಬೆಳಕು ನೇರವಾಗಿ ಒಳಗೆ ಬರಬೇಕು. ಇಲ್ಲಿ ಯಾವುದೇ ರೀತಿಯ ಲೈಟಿಂಗ್ಸ್ ಇರ್ಬೋದು, ಅದಕ್ಕೆ ಹೆಚ್ಚಿನ ಒತ್ತನ್ನು ಇಲ್ಲಿ ಕೊಟ್ಟಿಲ್ಲ. ಸೊ ಅದೊಂದು ಮತ್ತೊಂದು ವಿಶೇಷತೆ ಅಂತ ಹೇಳ್ಬೋದು. ನೀವಿಲ್ಲಿ ಪ್ರತಿ ಕಾರ್ನರ್ನಲ್ಲೂ ನೋಡಬಹುದು, ಬಹಳನೇ ಕಲೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ಬೋದು. ಸೊ ನೀವೀಗ ಇಲ್ಲಿ ಮತ್ತಿನ್ನೆರಡು ಕಂಬಗಳನ್ನು ನೋಡ್ತಾ ಇದ್ದೀರಾ. ಇದಕ್ಕೂ ಕೂಡ 100ಕ್ಕೂ ಹೆಚ್ಚಿನ ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಸೊ ಇಲ್ಲಿರುವಂತಹ ಪೇಂಟಿಂಗ್ ಇರ್ಬೋದು ಅಥವಾ ಇಲ್ಲಿರುವಂತಹ ಪ್ರತಿಯೊಂದು ಕೆತ್ತನೆಗಳಿರ್ಬೋದು, ಇದಕ್ಕೆ ಅದರದ್ದೇ ಆದಂತಹ ವಿಶೇಷತೆ ಇರೋದು ಇಲ್ಲಿ ಕಂಡು ಬರುತ್ತೆ. ಹಾಗೆ ಇಲ್ಲಿ ಕೂತು ರಿಲ್ಯಾಕ್ಸ್ ಮಾಡಬೇಕಾದ್ರೆ ಬೇರೆ ಒಂದು ವರ್ಕ್ ಪ್ರೆಷರ್ ಇರ್ಬೋದು ಅಥವಾ ಅವ್ರದ್ದು ಫ್ಯಾಮಿಲಿ ಟೆನ್ಷನ್ ಇರ್ಬೋದು, ಯಾವುದು ಕೂಡ ಇರೋದಿಲ್ಲ. ಇಲ್ಲಿ ಬಂದಿದ್ದೀವಾ, ನಾವಿಲ್ಲಿ ಎಂಜಾಯ್ ಮಾಡೋಣ, ಪ್ರಕೃತಿಯ ಸೊಬಗನ್ನ ಸವಿಯೋಣ ಅಂತಾನೆ ಅನಿಸುತ್ತೆ. ಸೊ ಇಲ್ಲಿ ಒಂದು ಟೇಬಲ್ಸ್ ಅಂದರೆ ಈ ರೀತಿಯ ಟೇಬಲ್ಗಳನ್ನು ನಾವು ಇತ್ತೀಚಿನ ದಿನಗಳಲ್ಲಿ ನೋಡೋದಕ್ಕೆ ಖಂಡಿತವಾಗ್ಲೂ ಸಾಧ್ಯನೇ ಇಲ್ಲ. ಯಾಕಂದರೆ ಇದು ಬಹಳ ಹಿಂದಿನ ಕಾಲದಿಂದ ಬಳಸ್ಕೊಂಡು ಬರ್ತಾ ಇರುವಂತಹ ಆ ಕೆತ್ತನೆ ಇರ್ಬೋದು, ಆ ಮರಗಳ ಟೇಬಲ್ ಇರ್ಬೋದು, ಅದನ್ನೆಲ್ಲ ನೋಡಬೇಕು ಅಂತ ಹೇಳಿದ್ರೆ ನೀವು ಎಲ್ಲಿ ಬರಬೇಕು ಅಂದರೆ ಖಂಡಿತವಾಗ್ಲೂ ಹಾಸನದಲ್ಲಿರೋ ಹೊಯ್ಸಳ ವಿಲೇಜ್ ಲಕ್ಸುರಿ ಇಕೋ ರೆಸಾರ್ಟ್ಗೆ ಬಂದರೆ ಖಂಡಿತವಾಗ್ಲೂ ಸಿಗುತ್ತೆ. ಇಲ್ಲಿ ಒಂದು ರೀತಿ ಹಳ್ಳಿಯ ವಾತಾವರಣನೂ ಸಿಗುತ್ತೆ, ಜೊತೆಗೆ ಲಕ್ಸುರಿಯಸ್ ಕೂಡ ಸಿಗುತ್ತೆ. ಎಲ್ಲವೂ ಕೂಡ ನೀವು ಇಲ್ಲಿ ಅನುಭವಿಸಬಹುದು. ಒಂದ್ಸಲ ಬಂದರೆ ಮತ್ತಿನ್ನೊಂದ್ಸಲ ಹೋಗೋಣ ಅನ್ನೋ ರೀತಿಯಲ್ಲಿ ಇಲ್ಲಿ ಒಂದು ಸೊಬಗನ್ನ ಕ್ರಿಯೇಟ್ ಮಾಡಿದ್ದಾರೆ. ಖಂಡಿತವಾಗ್ಲೂ ಇಲ್ಲಿ ವಿಸಿಟರ್ಸ್ ಬರ್ತಾ ಇರ್ತಾರೆ, ಹಾಗೇನೆ ಮತ್ತೆ ಮತ್ತೆ ಬರುವಂತಹ ವಿಸಿಟರ್ಸ್ಗಳು ಕೂಡ ಇರ್ತಾರೆ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಗ್ಲಾಸ್ಗಳು ಹೇಳಿದೆ ಅಂದರೆ ಸನ್ಲೈಟ್ ಒಳಗೆ ಬರುತ್ತೆ, ನಾವಿಲ್ಲಿ ಬೆಳಕು ನಾವು ಸಿಗುತ್ತೆ ಅಂತ ಹೇಳಿದೆ. ಸೊ ಸನ್ಲೈಟ್ ಬರ್ತಾ ಇರಬೇಕಾದ್ರೆ ನಮಗೆ ಹೊರಗಡೆ ನಾವು ನೋಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಒಂದೊಂದು ಪೇಂಟಿಂಗನ್ನು ಮಾಡಿದ್ದಾರೆ. ಸೊ ಒಂದೊಂದು ಗ್ಲಾಸ್ ಹಿಂದೆನೂ ಕೂಡ ಒಂದೊಂದು ಪೇಂಟಿಂಗ್ ಇದೆ, ಅದಂತೂ ಅದ್ಭುತವಾಗಿ ಮೂಡಿಬಂದಿದೆ. ಆ ಪೇಂಟಿಂಗ್ ಪ್ರತಿಯೊಂದು ಕಥೆಯನ್ನು ಹೇಳುತ್ತೆ. ನೋಡಿ, ಇಲ್ಲಿ ಯಕ್ಷಗಾನದ ಚಿತ್ರವನ್ನು ಮಾಡಿದ್ದಾರೆ, ಮತ್ತೊಂದು ಕಡೆ ಆನೆ, ಈ ರೀತಿ ಏನೋ ಒಂದು ರೀತಿ ನಮಗೆ ಈ ಫ್ಯಾಮಿಲಿ ಜಂಜಾಟ ಇರ್ಬೋದು ಅಥವಾ ನಮಗೆ ಯಾವುದೇ ವರ್ಕ್ ಪ್ರೆಷರ್ ಇರ್ಬೋದು, ಟೆನ್ಷನ್ ಇರ್ಬೋದು, ಈ ರೀತಿ ಎಲ್ಲವನ್ನ ಬಿಟ್ಟು ನಾವು ರಿಲ್ಯಾಕ್ಸ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಹೊಯ್ಸಳ ವಿಲೇಜ್ ಇಕೋ ರೆಸಾರ್ಟ್ಗೆ ಬಂದರೆ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೆಯೇ ನೀವಿಲ್ಲಿ ಒಂದು ಎತ್ತಿನ ಬಂಡಿಯನ್ನು ನೋಡಬಹುದು. ಬಹಳ ವಿಶೇಷವಾಗಿದೆ ಈ ಎತ್ತಿನ ಬಂಡಿ. ಇದಕ್ಕೆ 250 ವರ್ಷಗಳ ಇತಿಹಾಸ ಇದೆ ಅಂದರೆ ಖಂಡಿತವಾಗ್ಲೂ ನೀವು ನಂಬಲೇಬೇಕು. ಯಾಕಂದರೆ ಅಲ್ಲಿರುವಂತಹ ಕೆತ್ತನೆ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಹಾಗೆ ಅದನ್ನು ಉಳಿಸ್ಕೊಂಡು ಬಂದಿರುವಂತಹ ಶೈಲಿ ಇರ್ಬೋದು, ಎಲ್ಲವೂ ಕೂಡ ಅದ್ಭುತವಾಗಿದೆ, ಬ್ಯೂಟಿಫುಲ್ ಆಗಿದೆ. ನೀವಿಲ್ಲಿ ಬಂದು ಅನುಭವಿಸಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ. ಬಹುಶಃ ನಾನು ಹೇಳ್ತಾ ಇದ್ರೆ ನಿಮ್ಗೆ ಅನಿಸ್ಬೋದು ಓಕೆ ಹೋಗೋಣ ಅಂತ. ಖಂಡಿತವಾಗ್ಲೂ ನೀವು ಇಲ್ಲಿ ಬರಬೇಕು. ಇಲ್ಲಿರುವಂತಹ ಅಟ್ಮಾಸ್ಫಿಯರ್ ಇರ್ಬೋದು ಅಥವಾ ಪ್ರತಿಯೊಂದು ವಸ್ತುವನ್ನು ನೀವು ನೋಡಿ ಎಂಜಾಯ್ ಮಾಡಬಹುದು. ಹಾಗೆಯೇ ಇಲ್ಲಿರುವಂತಹ ಈ ಒಂದು ನೇಚರ್ ಏನಿದೆ ಅದನ್ನು ನೀವು ಅನುಭವಿಸಲೇಬಹುದು. ಸೊ ಮಲೆನಾಡು ಅಂತ ಹೇಳಿದ್ರೆ ಯೂಶ್ವಲಿ ನಮಗೆ ಅನಿಸುತ್ತೆ ಮಲೆನಾಡಿನ ಶೈಲಿಯಲ್ಲಿ ಯಾವ ರೀತಿ ಇರುತ್ತೆ ಅಂದರೆ ಒಳಗೆ ಕೆತ್ತನೆ ಇರ್ಬೋದು ಅಥವಾ ಒಂದು ಪ್ರತಿಯೊಂದು ಫರ್ನಿಚರ್ ಇರ್ಬೋದು ಅಥವಾ ಊಟ ಇರ್ಬೋದು, ಪ್ರತಿಯೊಂದು ಮಲೆನಾಡಿನ ಭಾಗವನ್ನು ಉಳಿಸ್ಕೊಂಡು ಅಂದರೆ ಆ ಒಂದು ಹೆಸರನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇರುವಂತಹ ಒಂದು ಕೆಲಸವನ್ನು ಈ Hoysala village eco friendly resort ಮಾಡ್ತಾ ಇದೆ. ಖಂಡಿತವಾಗ್ಲೂ ಅದ್ಭುತವಾಗಿದೆ. ನೀವು ಕೂಡ ಇಲ್ಲಿ ಬಂದು ಇಷ್ಟೇ ಎಂಜಾಯ್ ಮಾಡಬಹುದು.
ರಿಸೆಪ್ಷನಿಂದ ಒಳಗೆ ಬರ್ತಾ ಇದ್ದಾಗೆ ನಮಗೊಂದು ಬ್ಯೂಟಿಫುಲ್ ಪ್ಲೇಸ್ ಸಿಗುತ್ತೆ. ಅಲ್ಲಿ ಇವ್ರಿರ್ತಾರೆ. ಸೊ ಪ್ರತಿದಿನವೂ ಕೂಡ ಇಲ್ಲಿ ಲಂಚ್ ಟೈಮ್ ಇರ್ಬೋದು, ಬ್ರೇಕ್ಫಾಸ್ಟ್ ಟೈಮ್ ಇರ್ಬೋದು, ಹಾಗೆ ಇಲ್ಲಿ ಬಾಬಾ ಮಂಟಪದಲ್ಲಿ ಭಜನೆ ಆಗುತ್ತಲ್ಲ, ಆಗ ಪ್ರತಿದಿನವೂ ಕೂಡ ಇಲ್ಲಿ ಮ್ಯೂಸಿಕನ್ನು ಮಾಡ್ತಾರೆ. ಸೊ ಅವ್ರು ಯಾವ ರೀತಿ ಮ್ಯೂಸಿಕ್ ಮಾಡ್ತಾರೆ, ಹಾಗೆ ಇಲ್ಲಿ ಬರುವಂತಹ ಗೆಸ್ಟ್ಗಳಿಗೆ ಅದು ಯಾವ ರೀತಿ ಖುಷಿ ಅನಿಸುತ್ತೆ ಕೇಳೋಣ ಬನ್ನಿ. ಓಕೆ, ವಾವ್, ಎಷ್ಟು ಬ್ಯೂಟಿಫುಲ್ ಆಗಿತ್ತಲ್ವಾ ಮ್ಯೂಸಿಕ್. ಸೊ ಈ ರೀತಿ ಲೈವ್ ಮ್ಯೂಸಿಕ್ ಪ್ರತಿದಿನ ಕೂಡ ಇರುತ್ತೆ. ಇಲ್ಲಿರುವಂತಹ ವಿಸಿಟರ್ಸ್ಗೆ ತುಂಬಾ ಖುಷಿ ಅನಿಸುತ್ತೆ. ಬನ್ನಿ ಅವರನ್ನು ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ಸರ್ ಮೇಡಮ್, ನನ್ನ ಹೆಸರು ವಿಶ್ವನಾಥ್ ಅಂತ.
ಓಕೆ, ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ನಾವಿಲ್ಲಿ 10 ವರ್ಷದಿಂದ ಹೇಳಿ ಮೇಡಮ್.
ಓಕೆ, ಯಾವ್ಯಾವ ಟೈಮಲ್ಲಿ ನೀವು ಮ್ಯೂಸಿಕ್ ಪ್ಲೇ ಮಾಡ್ತೀರಾ?
ನಾವು ಬೆಳಿಗ್ಗೆ ಮಾರ್ನಿಂಗು 7:30ಯಿಂದ 9 o'clock ಗಂಟ ಅಲ್ಲಿ ಭಜನೆ ನಡೆಯುತ್ತೆ ಬಾಬಾ ಮಂದಿರ ಹತ್ರ.
ಹಾಂ ಹಾಂ
ಅದರಾದ ನಂತರ ಮತ್ತೆ ಇಲ್ಲಿ ರಿಸೆಪ್ಷನ್ ಹತ್ರ ಬ್ರೇಕ್ಫಾಸ್ಟ್ ಟೈಮಲ್ಲಿ ಮ್ಯೂಸಿಕ್ ಪ್ಲೇ ಮಾಡ್ತೀವಿ, ಲಂಚ್ ಬ್ರೇಕ್ಫಾಸ್ಟ್ ಟೈಮಲ್ಲಿ.
ಹ್ಞೂ ಹಾಂ ಓಕೆ,
ಮತ್ತು ಇನ್ನು 12:30ಯಿಂದ 3:30 ಗಂಟೆ ಲಂಚ್ ಟೈಮ್ ಇರುತ್ತೆ, ಆ ಟೈಮಲ್ಲಿ ಪ್ಲೇ ಮಾಡ್ತೀವಿ.
ಹಾಂ ಹಾಂ ಹ್ಞೂ
ಮತ್ತು ಇನ್ನು IT time.
ಹಾಂ
ಆಮೇಲೆ ಮತ್ತೆ ಸಾಯಂಕಾಲ ಅಲ್ಲಿ 5 ಗಂಟೆಯಿಂದ 6:30 ಗಂಟೆ ಭಜನೆ ಇರುತ್ತೆ ಬಾಬಾ ಮಂದಿರ ಹತ್ರ.
ಹ್ಞೂ
ತುಂಬ ಚೆನ್ನಾಗಿರುತ್ತೆ ಮೇಡಮ್ ಅದು ಭಜನ್ನು.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಯಾರು ಇಂಡಿಯನ್ಸ್ ಆಗಲಿ ಫಾರಿನರ್ಸ್ ಗೆಸ್ಟ್ ಬಂದರೆ ಫಾರಿನರ್ಸ್ ಗೆಸ್ಟ್ ಬಂದರೆ ಇಂಗ್ಲೀಷ್ ಸಾಂಗು, ತಮಿಳ್ನಾಡವ್ರು ಬಂದರೆ ತಮಿಳ್ ಸಾಂಗು, ಕರ್ನಾಟಕದ ಬಂದರೆ ಕನ್ನಡ ಸಾಂಗು, ಪ್ರತಿಯೊಂದು ಸಾಂಗು ಕೂಡ ನುಡಿಸ್ತೀವಿ ಮೇಡಮ್.
ಹ್ಞೂ ಹ್ಞೂ ಹಾಂ ಹಾಂ ಓ ಹಾಂ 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 ಓಕೆ. ತುಂಬ ತುಂಬ ಜನ ಯಾವ್ದು ಕೇಳ್ತಾರೆ, ಯಾವ ಭಾಷೆದು ಕೇಳ್ತಾರೆ ನಿಮಗೆ ಮ್ಯೂಸಿಕ್ ಪ್ಲೇ ಮಾಡಿ ಅಂತ?
ಇಲ್ಲಿ ಮೇಡಮ್, ಇಲ್ಲಿ ನಾವು ಸಾಮಾನ್ಯದಿಂದ ಕನ್ನಡಕ್ಕೆ ಜಾಸ್ತಿ ಕೇಳ್ತಾರೆ, ಇನ್ನು ತಮಿಳು ಕಮ್ಮಿ, ಆಮೇಲೆ ತೆಲುಗು ಮತ್ತು ಇಂಗ್ಲೀಷ್ ಸಾಂಗು ಎಲ್ಲ ಇರುತ್ತೆ ಒಟ್ಟಿಗೆ ಮೇಡಮ್.
ಹ್ಞೂ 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 ಅವ್ರದ್ದು ರಿಯಾಕ್ಷನ್ ಹೇಗಿರುತ್ತೆ?
ತುಂಬ ಚೆನ್ನಾಗಿರುತ್ತೆ ಮೇಡಮ್, ತುಂಬ ಖುಷಿ ಪಡ್ತಾರೆ, ತುಂಬ ಎಂಜಾಯ್ ಮಾಡಿ ಹೋಗ್ತಾರೆ.
ಹಾಂ ಹ್ಞೂ
ಹೇಳುವಾಗ ಕೂಡ ನಮಗೆ ಒಳ್ಳೆ ಚೆನ್ನಾಗಿ ಪ್ಲೇ ಮಾಡ್ತೀರಾ, ಚೆನ್ನಾಗಿದೆ, ಇನ್ನೂ ಚೆನ್ನಾಗಿ ನುಡಿಸಿ, ಚೆನ್ನಾಗಿದೆ ಅಂತ ಎಲ್ಲ ಹೇಳಿ ಹೋಗ್ತಾರೆ ಮೇಡಮ್.
ಹಾಂ
ತುಂಬ ಖುಷಿಪಟ್ಟು ಹೋಗ್ತಾರೆ.
ಓಕೆ. ಹಾಂ, ತುಂಬ ಚೆನ್ನಾಗಿ ಪ್ಲೇ ಮಾಡಿದ್ರಿ, ನಮಗೂ ಖುಷಿ ಆಯಿತು. ಸೊ ನಿಮ್ಮ ವರ್ಕ್ ಇದೇ ರೀತಿ ಕಂಟಿನ್ಯೂ ಆಗಲಿ. Thank you sir.
Thank you madam.
ಹ್ಞೂ ನನ್ನ ಫೋನ್ ಇದೆ. ಹೊಯ್ಸಳ ವಿಲೇಜ್ ಲಕ್ಸುರಿ ರೆಸಾರ್ಟ್ನ ಈ ಪ್ಯಾತ್ವೇ ಏನಿದೆ, ಸೊ ಇಲ್ಲಿ ಅಕ್ಕಪಕ್ಕ ಬ್ಯೂಟಿಫುಲ್ ಆಗಿರುವಂಥ ಮರಗಳನ್ನ ನಾವು ನೋಡಬಹುದು. ಒಂದು ರೀತಿ ಗ್ರೀನ್ರಿ ಹಾಗೆ ಪ್ಲ್ಯಾಂಟ್ಗೆ ತುಂಬಾ ಇಲ್ಲಿ ಇಂಪಾರ್ಟೆನ್ಸನ್ನು ಕೊಟ್ಟಿದ್ದಾರೆ. ಸೊ ಮರಗಳಿರ್ಬೋದು, ಗಿಡಗಳಿರ್ಬೋದು, ಇದ್ದ ಕಡೆ ಮೇಂಟೆನೆನ್ಸ್ ಕೂಡ ಅದೇ ರೀತಿ ಇರಬೇಕು. ಇಲ್ಲ ಅಂದರೆ ಯಾವ ರೀತಿ ಇರುತ್ತೆ ಅಂದರೆ ಅದೊಂದು ರೀತಿ ಕಾಡು ಥರ ಆಗಿಬಿಡುತ್ತೆ. ಸೊ ಇಲ್ಲಿ ಪ್ರತಿಯೊಂದು ಗಿಡ ಮರಗಳಿಗೂ ಎಷ್ಟು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ ಬಹುಶಃ ಇಲ್ಲಿ ಬಂದಿರೋರಿಗೆ ಗೊತ್ತಿರುತ್ತೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಗ್ರೀನ್ರಿ, ಹಾಗೆಯೇ ಇಲ್ಲಿರುವಂತಹ ಪ್ರತಿಯೊಂದು ಪ್ಲ್ಯಾಂಟ್ಸ್ ಅಂತ. ಎಲ್ಲೂ ಕೂಡ ಒಂದು ಸಣ್ಣ ಪುಟ್ಟ ಕಡ್ಡಿಗಳಿರ್ಬೋದು ಅಥವಾ ಕಸ ಎಲ್ಲೂ ಕೂಡ ಕಾಣೋದಕ್ಕೆ ಸಿಗೋದಿಲ್ಲ. ಅಷ್ಟು ಬ್ಯೂಟಿಫುಲ್ ಆಗಿ ಇಲ್ಲಿ ಮೇಂಟೈನನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ನಾವೀಗ ಇಲ್ಲಿ ಪಾತ್ವೆನಲ್ಲಿ ಹೋಗ್ತಾ ಇದ್ದರೆ ಒಂದು ರೀತಿ ಎಲ್ಲೋ ಒಂದು ಹೊರ ಪ್ರಪಂಚದಲ್ಲಿದ್ದೀವಿ ಅಥವಾ ನಾವು ಡೈಲಿ ಲೈಫ್ ಏನು ನೋಡ್ತೀವಿ ಆ ಜಂಜಾಟದಿಂದ ಹೊರಗೆ ಬಂದು ತುಂಬಾ ರಿಲ್ಯಾಕ್ಸ್ ಮಾಡ್ತಿದ್ದೀವಿ ಅನ್ನೋ ಫೀಲ್ ಖಂಡಿತವಾಗ್ಲೂ ಇಲ್ಲಿ ಆಗುತ್ತೆ. ಸೊ ನಾವಿಲ್ಲಿ ನೋಡ್ಬೋದು ಬನ್ನಿ ಮರ ಇದೆ. ಈ ಬನ್ನಿ ಮರಕ್ಕೆ ವಿಶೇಷ ಪೂಜೆಯನ್ನು ಮಾಡ್ತಾರೆ. ಬನ್ನಿ ಮರಕ್ಕೆ ವಿಶೇಷ ಪೂಜೆ ಅಂದರೆ ಪ್ರತಿ ದಿನವೂ ಇಲ್ಲಿ ದೀಪವನ್ನು ಹಚ್ಚಿರ್ತಾರೆ. ಅಂದರೆ ದೀಪವನ್ನು ಯಾವುದರಿಂದ ಹಚ್ತಾರೆ ಅಂದರೆ ಪ್ಯೂರ್ ಕೊಬ್ಬರಿ ಎಣ್ಣೆಯಿಂದನೇ ಕೂಡ ಹಚ್ತಾರೆ. ಅಂದರೆ ಇಲ್ಲಿ ಯಾವುದೇ ರೀತಿ ಕೆಮಿಕಲ್ಸನ್ನು ಯೂಸ್ ಮಾಡೋದಿಲ್ಲ. ಈ ದೀಪ ಪ್ರತಿದಿನ 365 ದಿನ 24 ಗಂಟೆಯೂ ಕೂಡ ಇಲ್ಲಿ ಉರಿತಾ ಇರುತ್ತೆ. ಸೊ ಪ್ರತಿದಿನ ಈ ಬನ್ನಿ ಮರಕ್ಕೆ ಪೂಜೆ ಕೂಡ ಆಗುತ್ತೆ. ಹಾಗೆ ಇಲ್ಲಿ ಶ್ರೀಗಂಧದ ಮರ ಕೂಡ ಇದೆ. ಸುಮಾರು 18 ವರ್ಷದ ಹಳೆಯ ಶ್ರೀಗಂಧದ ಮರ. ಸೊ ಇದನ್ನು ಕೂಡ ತುಂಬ ಚೆನ್ನಾಗಿ ಮೇಂಟೈನನ್ನು ಮಾಡ್ಕೊಂಡು ಬಂದಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇದ್ದರೆ ಪ್ರತಿಯೊಂದು ಕೂಡ ಗ್ರೀನ್ರಿ ಆಗಿದೆ ಆ್ಯಂಡ್ ಎಷ್ಟು ಬ್ಯೂಟಿಫುಲ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಅನಿಸುತ್ತೆ. ಸೊ ಇಲ್ಲಿ ಮಾರ್ನಿಂಗ್ ಒಂದು ವಾಕ್ ಮಾಡಿದ್ರೆ ವಾವ್ ಅನಿಸುತ್ತೆ. ಹಾಗೆ ಇಲ್ಲಿ ಬರುವಂತಹ ಗೆಸ್ಟ್ ವಿಸಿಟರ್ಸ್ ಏನಿದ್ದಾರೆ ಅವರು ಈ ಪ್ರಕೃತಿಯ ಸೊಬಗನ್ನು ಖಂಡಿತವಾಗ್ಲೂ ಕೂಡ ಅನುಭವಿಸ್ತಾ ಇದ್ದಾರೆ. ನೀವು ಈ ಹೊಯ್ಸಳ ವಿಲೇಜ್ ರೆಸಾರ್ಟ್ಗೆ ಬಂದರೆ ಈ ಬ್ಯೂಟಿಫುಲ್ ಆಗಿರುವಂಥ ಅನುಭವವನ್ನು ನೀವು ಪಡ್ಬೋದು. ಹೊಯ್ಸಳ ವಿಲೇಜ್ ಲಕ್ಸುರಿ ರೆಸಾರ್ಟ್ನಲ್ಲಿ ಎರಡು ರೆಸ್ಟೋರೆಂಟ್ ಇದೆ. ಒಂದು ಕೋಕುಮ್ ಅಂತ, ಹಾಗೆಯೇ ಗಾರ್ಡನ್ ರೆಸ್ಟೋರೆಂಟ್. ಅದ್ರ ಜೊತೆಗೆ ಒಂದು ಕೆಫೆಟೇರಿಯಾ ಕೂಡ ಇದೆ. ಇಲ್ಲಿ ಸ್ಮಾಲ್ ಸ್ಮಾಲ್ ಕಾನ್ಫರೆನ್ಸ್ ಇರ್ಬೋದು ಅಥವಾ ಸ್ಮಾಲ್ ಮೀಟಿಂಗ್ಸ್ ಇರ್ಬೋದು ಅಥವಾ ಏನಾದರೂ ಗೆಸ್ಟ್ಗಳು ಬಂದರೆ ಕಾಫಿ ಕುಡಿಯೋದಕ್ಕೆ ಅಂತ ಸ್ಮಾಲ್ ಕೆಫೆಟೇರಿಯಾ ಮಾಡಿದ್ದಾರೆ. ಅದು ಮಲ್ನಾಡ್ ಶೈಲಿಯಲ್ಲಿದೆ. ಬನ್ನಿ ಅದು ಹೇಗಿದೆ ಅಂತ ನೋಡೋಣ. ಹೊಯ್ಸಳ ವಿಲೇಜ್ ಲಕ್ಸುರಿ ರೆಸಾರ್ಟ್ನಲ್ಲಿ ಎರಡು ರೆಸ್ಟೋರೆಂಟ್ ಇದೆ ಅಂತ ಹೇಳಿದೆ. ಒಂದು ಗಾರ್ಡನ್ ಏರಿಯಾ ರೆಸ್ಟೋರೆಂಟ್, ಮತ್ತೊಂದು Kokum memories of the Malnad ಅಂತ. ಸೊ ಇಲ್ಲಿ ಮಲ್ನಾಡ್ ಫುಡ್ ಅಂದರೆ ಮಲ್ನಾಡ್ ಶೈಲಿಯ ಒಂದು ಖಾದ್ಯಗಳು ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ಯಾರ್ಯಾರು ಬರ್ಬೋದು ಅಂತ ಹೇಳಿದ್ರೆ ಗೆಸ್ಟ್ಗಳು, ವಿಸಿಟರ್ಸ್ ಬರ್ತಾನೆ ಇರ್ತಾರೆ. ಬಟ್ ಹಾಸನಲ್ಲಿರೋರು ಕೂಡ ನಾವು ಇಲ್ಲಿ ಬಂದು ಇಲ್ಲಿನ ಅಟ್ಮಾಸ್ಫಿಯರ್ ಅಥವಾ ಇಲ್ಲಿನ ನೇಚರನ್ನು ನಾವು ಸವಿಬೇಕು, ಹಾಗೆ ಇಲ್ಲಿರುವಂತಹ ಫುಡ್ ನಾವು ಟೇಸ್ಟ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರೋರಿಗೆ ಸೊ ಈ ಕೋಕುಮ್ ರೆಸ್ಟೋರೆಂಟ್ ಏನಿದೆ ಇದು ನಿಜಕ್ಕೂ ನಿಮಗೆ ಹೇಳಿ ಮಾಡಿಸಿದಂತಿದೆ. ಯಾಕಂದರೆ ಮನೆಯಲ್ಲಿ ಅಥವಾ ಮಲೆನಾಡು ಖಾದ್ಯವನ್ನು ನಾವು ನೋಡಿರ್ತೀವಿ, ಬಟ್ ಎಸ್ಪೆಷಲಿ ಈ ಒಂದು ನೇಚರ್ ಇರುವಂತಹ ಸ್ಥಳಕ್ಕೆ ಬಂದು ಆ ಖಾದ್ಯಗಳನ್ನು ಸವಿಯೋದು ಅಥವಾ ಆ ಊಟವನ್ನು ಮಾಡೋದು ತುಂಬಾ ಡಿಫ್ರೆಂಟ್ ಫೀಲ್ ಕೊಡುತ್ತೆ. ಸೊ ಆ ಫೀಲ್ ಬೇಕು, ಆ ವೈಬ್ಸ್ ಕ್ರಿಯೇಟ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ನೀವು ಹೊಯ್ಸಳ ವಿಲೇಜ್ ಲಕ್ಸುರಿ ರೆಸಾರ್ಟ್ಗೆ ವಿಸಿಟ್ ಮಾಡಲೇಬೋದು. ಈಗ ನಾವು ಕೋಕುಮ್ ರೆಸ್ಟೋರೆಂಟ್ನ ಒಳಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಲೈವ್ ಕೌಂಟರ್ ಕೂಡ ಇರುತ್ತೆ. ಸೊ ಏನೆಲ್ಲ ಡಿಶಸ್ ಅಲ್ಲಿ ಸಿಗುತ್ತೆ, ಯಾವ ರೀತಿ ಇರುತ್ತೆ ಆ್ಯಂಡ್ ಅದನ್ನು ಟೇಸ್ಟ್ ಮಾಡ್ತಾ ಇರೋರು ಏನು ಹೇಳ್ತಾರೆ, ಬನ್ನಿ ನೋಡೋಣ. ಕೋಕುಮ್ ರೆಸ್ಟೋರೆಂಟ್ನ ಲೈವ್ ಕೌಂಟರಲ್ಲಿ ನಾವಿದ್ದೀವಿ. ಸೊ ಇಲ್ಲಿ ಮಲೆನಾಡು ಶೈಲಿಯ ಅಕ್ಕಿ ರೊಟ್ಟಿ ಇರ್ಬೋದು, ಹಾಗೆ ಬಿಸಿ ಬಿಸಿ ಹೋಳಿಗೆ, ನೀರು ದೋಸೆ ಎಲ್ಲವೂ ಕೂಡ ಬಿಸಿ ಬಿಸಿಯಾಗಿ ಈ ಲೈವ್ ಕೌಂಟರ್ನಲ್ಲಿ ಸಿಗುತ್ತೆ. ಇಲ್ಲಿ ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಯಾವುದೇ ರೀತಿಯ ರಿಫೈನ್ಡ್ ಆಯಿಲನ್ನು ಬಳಸೋದಿಲ್ಲ, ಕುಕ್ಕಿಂಗ್ ಆಯಿಲನ್ನು ಕೂಡ ಬಳಸೋದಿಲ್ಲ. ಬಟ್ ಇಲ್ಲಿ ತುಪ್ಪ, ದೇಸಿ ಶೈಲಿಯ ತುಪ್ಪವನ್ನು ಬಳಸ್ತಾರೆ, ಹಸುವಿನ ತುಪ್ಪ, ಹಾಗೆಯೇ ಕೊಬ್ಬರಿ ಎಣ್ಣೆಯನ್ನು ಬಳಸಿ ಇಲ್ಲಿ ಅಡುಗೆಯನ್ನು ಮಾಡ್ತಾರೆ. ಸೊ ಅದೇ ಒಂದು ರೀತಿ ಸ್ಪೆಷಲ್ ಆಗಿರುತ್ತೆ. ಆ ಒಂದು ಅರೋಮಾ ನಾವು ಊಟ ಮಾಡುವಾಗ ಅಥವಾ ಏನಾದರೂ ಸ್ವೀಟ್ಸ್ ಆ ಥರ ತಿನ್ನುವಾಗ ಆ ಅರೋಮಾ ಬರುತ್ತೆ. ತುಂಬ ಚೆನ್ನಾಗಿರುವಂತಹ ಒಂದು ಖಾದ್ಯಗಳು ಇಲ್ಲಿ ಸಿಗತ್ತೆ. ಕೋಕುಮ್ ರೆಸ್ಟೋರೆಂಟ್ನಲ್ಲಿ ಮತ್ತೊಂದು ವಿಶೇಷ ಇದೆ, ಏನಪ್ಪ ಅಂದರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಮಳೆ ನೀರನ್ನು ಕೂಡ ಇಲ್ಲಿ ಬಳಸ್ಕೊಳ್ತಾರೆ. ಅಂದರೆ ಎಲ್ಲೂ ಕೂಡ ವೇಸ್ಟ್ ಆಗೋದಕ್ಕೆ ಬಿಡೋದಿಲ್ಲ. ಜೊತೆಗೆ ಹಿಂದಿನ ಕಾಲದ ಶೈಲಿಯನ್ನು ಇಲ್ಲಿ ಬಹಳನೇ ನೀಟಾಗಿ ಅನುಸರಿಸ್ಕೊಂಡು ಬಂದಿರೋದು ಮತ್ತೊಂದು ವಿಶೇಷ ಅಂತ ಹೇಳ್ಬೋದು. ಸೊ ಇಲ್ಲಿ ಪ್ರಮುಖವಾಗಿ ಪ್ರಾಮುಖ್ಯತೆಯನ್ನು, ಇಂಪಾರ್ಟೆನ್ಸನ್ನು ಕೊಡ್ತಾ ಇರೋದು ಒಂದು ಕಲೆಗೆ, ಮತ್ತೊಂದು ನೇಚರ್ಗೆ. ಹಾಗೆ ಈ ರೀತಿ ನಮ್ಮ ಹಿಂದಿನ ಕಾಲದ ಹಿಂದೂ ಸಂಸ್ಕೃತಿಯನ್ನು ಉಳಿಸಿಕೊಂಡು ಬರುವಂತಹ ಪದ್ಧತಿ ಇಲ್ಲಿ ಬಹಳನೇ ವಿಶೇಷವಾಗಿ ಕಾಣುತ್ತೆ. ಹೊಯ್ಸಳ ವಿಲೇಜ್ ಲಕ್ಸುರಿ ರೆಸಾರ್ಟ್ನಲ್ಲಿ ಉಳ್ಕೊಳ್ಳುವಂತಹ ಗೆಸ್ಟ್ಗಳಿಗೆ ಸುಂದರವಾದಂತಹ ವಾಕ್ ವೇ ಇದೆ, ಅಂದರೆ ವಾಕ್ ಪಾತ್ ಇದೆ. ಈ ಪಾತ್ವೇನಲ್ಲಿ ನಾವು ಇಲ್ಲಿ ಮೇಲ್ ನೋಡಬಹುದು, ಒಂದು ಎಲೆನೂ ಕೆಳಗೆ ಬೀಳದೆ ಇರೋ ರೀತಿ ತುಂಬ ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಈಗ ಸ್ಲೋಪ್ ಇರೋದ್ರಿಂದ ಈಗ ಮಳೆ ಬಂದಾಗ ಮಳೆ ನೀರು ಎಲ್ಲೂ ನಿಲ್ಲಬಾರ್ದು. ಜೊತೆಗೆ ಇದು ಏನು ಪಾತ್ವೆ ಹೋಗಿದೆ, ಸೊ ಅದೇ ಮಾದರಿಯಲ್ಲಿ ಅಂದರೆ ಅದೇ ವೇನಲ್ಲಿ ಹೋಗುತ್ತೆ ನೀರು. ಹೋಗ್ಬಿಟ್ಟು ಎಲ್ಲಿ ಹೋಗುತ್ತೆ ಅಂದರೆ ಈ ಹೊಯ್ಸಳ ವಿಲೇಜ್ ಲಕ್ಸುರಿ ರೆಸಾರ್ಟ್ನ ಒಂದು ಲೇಕ್ ಇದೆ, ಸುಮಾರು 4 ಎಕರೆ ಇದೆ, 35 ಫೀಟ್ ಡೆಪ್ತ್ ಇದೆ, ಆಳ ಇದೆ. ಸೊ ಅಲ್ಲಿ ಹೋಗಿ ಈ ಮಳೆಯ ನೀರು ಹೋಗುತ್ತೆ. ಅಂದರೆ ಎಲ್ಲೂ ಕೂಡ ಒಂದು ಹನಿಯು ಮಳೆಯ ನೀರು ಇರ್ಬೋದು ಅಥವಾ ಬೇರೆ ಏನು ವೇಸ್ಟ್ ಆಗದೇ ಇರೋ ರೀತಿ ಇಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಹಾಗೆ ಮೇಂಟೈನ್ ಕೂಡ ಮಾಡ್ತಿದ್ದಾರೆ. ಅದೊಂದು ಬಹಳನೇ ವಿಶೇಷವಾಗಿರುವಂತಹ ಒಂದು ವಿಷಯ ಇಲ್ಲಿದು. ಸೊ ಇಲ್ಲಿಂದ ಬರ್ತಾ ಹಾಗೇನೆ ನಮಗೆ ಸ್ವಿಮ್ಮಿಂಗ್ ಪೂಲ್ ಸಿಗುತ್ತೆ. ಆ ಸ್ವಿಮ್ಮಿಂಗ್ ಪೂಲ್ ಏರಿಯಾವನ್ನು ಹೇಗೆ ಮೇಂಟೈನ್ ಮಾಡಿದ್ದಾರೆ, ಯಾವ ರೀತಿ ಇದೆ ಅನ್ನೋದನ್ನು ಬನ್ನಿ ತೋರಿಸ್ತೀನಿ. ಎಸ್, ನಾವೀಗ ಹೊಯ್ಸಳ ವಿಲೇಜ್ ಲಕ್ಸುರಿ ರೆಸಾರ್ಟ್ನ ಒಂದು ಸ್ವಿಮ್ಮಿಂಗ್ ಪೂಲ್ ಏರಿಯಾನಲ್ಲಿದ್ದೀವಿ. ನಾವೀಗ ಏರಿಯಾದಲ್ಲಿ ನೋಡ್ಬೋದು ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳಿ. ಇಲ್ಲಿ ಬರುವಂತಹ ಗೆಸ್ಟ್ ಹಾಗೆಯೇ ವಿಸಿಟರ್ಸ್ ತುಂಬಾ ಕೂಲಾಗಿ ಇಲ್ಲಿ ರಿಲ್ಯಾಕ್ಸ್ ಮಾಡಬಹುದು. ಸೊ ಅದೇ ರೀತಿ ಇಲ್ಲಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ನಮ್ಮ hassan ಅವ್ರಿಗೂ ಕೂಡ ಒಂದು ಸ್ಪೆಷಲ್ ಬೆನಿಫಿಟ್ ಅಥವಾ ಯೂಸ್ ಏನಪ್ಪ ಅಂತ ಹೇಳಿದರೆ, ಈ ಮಚಾನಲ್ಲಿ ನಿಮ್ಮ ಸ್ಪೆಷಲ್ ಈವೆಂಟ್, ಬರ್ಡೇ ಇರ್ಬೋದು ಅಥವಾ ಸ್ಪೆಷಲ್ ಡೇ ಏನಾದರೂ ನೀವು ಸೆಲೆಬ್ರೇಟ್ ಮಾಡಬೇಕು ಅಂದರೆ ಈ ಮಚಾನ್ನ ಸ್ಪೆಷಲ್ ಡೈನಿಂಗ್ ಏರಿಯಾ ಆಗಿ ಅವರು ಕನ್ವರ್ಟ್ ಮಾಡಿಕೊಡ್ತಾರೆ. ನೀವು ನೋಡ್ತಾ ಇದ್ದೀರಲ್ಲ, ಇದೇ ಮಚಾನು. ಇದು ಸ್ವಿಮ್ಮಿಂಗ್ ಪೂಲ್ನ ಆಪೋಸಿಟ್ನಲ್ಲೇ ಇದೆ. ಎಸ್, ನಾವೀಗ ಹೊಯ್ಸಳ ವಿಲೇಜ್ ಲಕ್ಸುರಿ ರೆಸಾರ್ಟ್ನ ಒಂದು ಸ್ವಿಮ್ಮಿಂಗ್ ಪೂಲ್ ಏರಿಯಾನಲ್ಲಿದ್ದೀವಿ. ನಾವೀಗ ಏರಿಯಾದಲ್ಲಿ ನೋಡ್ಬೋದು ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳಿ. ಇಲ್ಲಿ ಬರುವಂತಹ ಗೆಸ್ಟ್ ಹಾಗೆಯೇ ವಿಸಿಟರ್ಸ್ ತುಂಬಾ ಕೂಲಾಗಿ ಇಲ್ಲಿ ರಿಲ್ಯಾಕ್ಸ್ ಮಾಡಬಹುದು. ಸೊ ಅದೇ ರೀತಿ ಇಲ್ಲಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಇಲ್ಲಿ ಮೆಡಿಕಲಿ ಬೆನಿಫಿಷಿಯಲಿ ಟ್ರೀಸ್ ಕೂಡ ಇದೆ. ಏನಪ್ಪ ಅಂದರೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಹನುಮಾನ್ ಫಲ. ಈ ಮರ ಸೀಸನ್ನಲ್ಲಿ ಹಣ್ಣನ್ನು ಬಿಡುತ್ತೆ. ಇದು ಕ್ಯಾನ್ಸರ್ ಹಾಗೆ ಡಯಾಬಿಟೀಸ್ ಈ ರೀತಿ ರೋಗಗಳಿಗೆ ರಾಮಬಾಣ ಅಂತಲೇ ಹೇಳ್ತಾರೆ. ಹಾಗೆ ಇನ್ನೊಂದು ಕೆಂಡ ಸಂಪಿಗೆ, ಪಕ್ಕದಲ್ಲೇ ಇನ್ನೊಂದು ಮರ ಇದೆ ಕೆಂಡ ಸಂಪಿಗೆ ಅಂತ. ಇದೇ ರೀತಿ ಅಂದರೆ ವೆರೈಟೀಸ್ ಆಫ್ ಟ್ರೀಸ್ ತುಂಬ ಇದೆ. 150 ವೆರೈಟೀಸ್ ಟ್ರೀಸ್ ಇಲ್ಲಿ ನಾವು ನೋಡಬಹುದು. ಸೊ ಅಂದರೆ ಈ ಮರಗಳು ಇದ್ದಲ್ಲಿ ಅಥವಾ ಈ ರೀತಿ ಅದರಲ್ಲೂ ಮೆಡಿಕಲಿ ಬೆನಿಫಿಷಿಯರಿ ಆಗಿರುವಂತಹ ಮರಗಳು ಇರೋ ಕಡೆ, ಸೊ ಅಲ್ಲಿಂದ ಬರುವಂತಹ ಗಾಳಿ ಇದನ್ನು ಸೇವನೆ ಮಾಡಿದ್ರು ನಾವು ಹೆಲ್ದಿಯಾಗಿರ್ತೀವಿ ಅಂತ ಹೇಳ್ಬೋದು. ಸೊ ಆ ಒಂದು ಕ್ಲೈಮೇಟನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ನಾವು ನೋಡ್ತಾ ಇರ್ಬೋದು ಡಿಫ್ರೆಂಟ್ ಟೈಪ್ಸ್ ಆಫ್ ಟ್ರೀಸ್ ಇದೆ. ನಾನು ಈಗಾಗಲೇ ಸ್ಟಾರ್ಟಿಂಗಿಂದ ಹೇಳ್ಕೊಂಡು ಬರ್ತಾ ಇರೋ ರೀತಿ ಒಂದು ಆರೋಗ್ಯಕ್ಕೆ ಒಳ್ಳೆ ಗಾಳಿಯನ್ನು ಕೊಡುವಂತಹ ಮರಗಳಿರ್ಬೋದು ಅಥವಾ ಕಣ್ಣಿಗೆ ತಂಪನ್ನು ಕೊಡುವಂತಹ ಮರಗಳಿರ್ಬೋದು. ಇಲ್ಲಿಗೆ ಬಂದರೆ ಎಷ್ಟೇ ಬಿಸಿಲಿದ್ರೂ ಕೂಡ ಬಿಸಿಲಲ್ಲಿ ಇದ್ದೀವಿ ಅಂತ ಅನಿಸೋದಿಲ್ಲ. ಸೊ ಆ ರೀತಿ ವೆಲ್ ಮೇಂಟೈನ್ ಟ್ರೀಸ್ನ ನಾವು ನೋಡಬಹುದು.